ದಸರಾಗಿಂತ ಮುಂಚೆ ಚಾಮುಂಡಿ ಚಲೋಗೆ ರೂಪುರೇಷೆ ಮಾಡ್ತೀವಿ ಧರ್ಮಸ್ಥಳ ಆದ್ಮೇಲೆ ಅಂತ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ ಮಾಡ್ಲಿ ಪೇಪ ಬೇಡ ಬಿರ್ಜಾ ಇಸ್ಮಾ ಇಲ್ಲೂ ಗೊತ್ತಾ ನಿಮ್ಗೆ ಏನು ಏನಾಗಿದ್ರು ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳಿಸ್ಕ ಕುಳಿಸ್ಕೊಂಡ್ ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ ನವರು ಬಿಜೆಪಿ ಅವರು ಎಲ್ಲಿ ಹೋಗಿದ್ರು ಆಯ್ತಾ ಈಗ ನಮ್ಮ ಇವನ್ ಕೇಳಿ ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನು ಮಾಡಿಸ್ತರು ಸರ್ ಸರ್ ವಿಚಾರ ಹಾಗೆ ಇಲ್ಲಿ ಹೋಗಿದ್ರು ಅಲಿಗೇಷನ್ ಇರದಿರೋ ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಅವರು ತಕ್ರಾರ ಅದು ಒಂದು ಬೇರೆ ಇಶ್ಯೂ ಕುಂಕುಮಾಯಿ ಮಾತಾಡಿದರೋ ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಇದೆ ಸರ್ ಮಾತಾಡಿದ್ರು ಗೊತ್ತಿಲ್ಲ ಶಿಶೈ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲಿರೋ ಕನ್ನಡ ಬರಿಯಕ ಆಗುತ್ತಾ ಆಸಕ್ತಿ ಇಲ್ಲಿರೋ ಬರಿಯಕ ಪ್ರೀತಿ ಇಲ್ಲಿರೋ ಬರಿಯಕ ಆಗುತ್ತಾ ಅವರು ಬರ್ದಿರತಕ್ಕಂತ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ ಕುಂಕುಮ ಮತ್ತೆ ಹೂ ಬಿಡ್ಕೊಂಡು ಚಾವುಳ್ಳಿ ತಾಯಿಗೆ ಕುಂಕುಮ ಸೀಸೆ ಮುಸ್ಲಿಂ ಧರ್ಮದವ್ರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ ಹಾಗಾದ್ರೆ ಇನ್ನೊಂದ್ ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರ ನಾಡ ಹಬ್ಬ ಅಂತ ಇದೆ ಇನ್ನೊಂದ್ ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ ಬಿಜೆಪಿಯವರು ದಸರಾಗಿಂತ ಮುಂಚೆ ಚಾಮುಂಡಿ ಚಲೋಗೆ ರೂಪುರೇಷೆ ಮಾಡ್ತೀವಿ ಧರ್ಮಸ್ಥಳ ಆದ್ಮೇಲೆ ಅಂತ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ ಮಾಡ್ಲಿಪ್ಪು ಬೇಡದವ್ರು ಬಿರ್ಜಾ ಇಸ್ಮಾಯಿಲ್ ಗೊತ್ತಾ ನಿಮ್ಗೆ ಏನ್ ಏನಾಗಿದ್ರು ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳಿಸ್ಕ ಕುಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ ನವರು ಬಿಜೆಪಿ ಅವರು ಎಲ್ಲಿ ಹೋಗಿದ್ರು ಆಯ್ತಾ ಈಗ ನಮ್ಮ ಇವನ್ ಕೇಳಿ ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನು ಮಾಡಿಸ್ತೋ ಸರ್ ಸರ್ ನಿಜारामದ ಹಾಗೆ ಎಲ್ಲ ಹೋಗಿದ್ರು ಅಲಿಗೇಷನ್ ಇರದು ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಅವರು ತಕ್ರಾರ ಅದು ಒಂದು ಬೇರೆ ಇಶ್ಯೂ ಕುಂಕುಮಾಯಿ ಮಾತಾಡಿದರೋ ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಇದೆ ಸರ್ ಮಾತಾಡಿದ್ರು ಗೊತ್ತಿಲ್ಲ ಸಿಷೇ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇದಿರೋ ಕನ್ನಡ ಬರಿಯಕ ಆಗುತ್ತಾ ಆಸಕ್ತಿ ಇದಿರೋ ಬರಿಯಕ ಪ್ರೀತಿ ಇದಿರೋ ಬರಿಯಕ ಆಗುತ್ತಾ ಅವರು ಬರ್ದಿರತಕ್ಕಂತ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ ಕುಂಕುಮು ಚಾವಳಿ ತಾಯಿಗೆ ಸೀಸೆ ಮುಸ್ಲಿಂ ಧರ್ಮದವ್ರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದ್ದಾರೆ ಕುಂಕುಮ ಹಾಕಳೋದು ಧರ್ಮದಲ್ಲಿ ಇದೆಯಾ ಹಾಗಾದ್ರೆ ಇನ್ನೊಂದ್ ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರಾ ನಾಡ ಹಬ್ಬ ಅಂತ ಇದೆ ಇನ್ನೊಂದ್ ಧರ್ಮದವ್ರ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ